ಸಚಿನ್ ಎಂಬಾತ ದೊಣ್ಣೆಯಿಂದ ಹೊಡೆದಿದ್ದಾನಂತೆ. ಅದನ್ನು ನೋಡಿ ಉಳಿದವರೆಲ್ಲ ಸೇರಿಕೊಂಡು ಹೊಡೆದಿದ್ದಾರೆ, ಹೊಡೆದು ಅವನನ್ನು ಕೊಂದಿದ್ದಾರೆ. ಇದಿಷ್ಟು ಈಗ ಅವರು ಕೊಡುವಂಥ ಮಾಹಿತಿ. ಇಷ್ಟು ಮಾಹಿತಿ ಕೊಡಲಿಕ್ಕೆ ಸುಮಾರು ನಲವತ್ತ ಎಂಟು ಗಂಟೆ ಬೇಕಾಯಿತು ಪೊಲೀಸರಿಗೆ. ಪೊಲೀಸ್ ಒಂದು ವೇಳೆ ಗುಪ್ತಚರ ಇಲಾಖೆ ಸರಿಯಾಗಿ ಕೆಲಸ ಮಾಡಿದ್ದಿದ್ರೆ ಐದು ನಿಮಿಷದಲ್ಲಿ ಯಾರೆಲ್ಲ ಅಲ್ಲಿ ಹಲ್ಲೆ ಮಾಡಿದ್ದಾರೆ ಅವರ ಬಗ್ಗೆ ಮಾಹಿತಿ ಪಡ್ಕೊಳ್ಳಿಕ್ಕೆ ಏನೂ ಕಷ್ಟ ಇರಲಿಲ್ಲ. ಪಕ್ಕೆಲುಬು ಪಕ್ಕೆಲುಬಿನಲ್ಲಿ ಬಹಳ ದೊಡ್ಡ ಗಾಯ ಇದೆ. ಕುತ್ತಿಗೆಯಲ್ಲಿ ಯಾವುದೋ ಒಂದು ಆಯುಧದಿಂದ ಕುತ್ತಿದಂತಹ ಹೋಲ್ ಕಾಣ್ತದೆ. ಕಮಿಷನರ್ ಹೇಳುವಾಗ ಕ್ಷುಲ್ಲಕ ಕಾರಣಕ್ಕಾಗಿ, ಯಾವ ಕಾರಣಕ್ಕಾಗಿ ಕ್ಷುಲ್ಲಕ ಕಾರಣ ಅಂತ ಇವರಿಗೆ ಹೇಗೆ ಮಾಹಿತಿ ಬಂತು? ಒಂದು ಏನಾದರೂ ಕ್ಷುಲ್ಲಕ ಆದ್ರೆ ಒಂದು ಕಾರಣ ಬೇಕಲ್ವಾ ಸ್ನೇಹಿತರೆ? ಈಗ ಮೊನ್ನೆ ಆದಿತ್ಯವಾರ Mangalore ಹೊರವಲಯದ ಕುಡುಪು ಎಂಬಲ್ಲಿ ನಡೆದ ಗುಂಪು ಹತ್ಯೆಯನ್ನ ಹತ್ಯೆಯ ಬಗ್ಗೆ ಈ ಘಟನೆ ನಡೆದದ್ದು ಇವತ್ತು ಪೊಲೀಸ್ ಕಮಿಷನರ್ ಇವತ್ತು ಸುಮಾರು ನಲವತ್ತೆಂಟು ಗಂಟೆಗಳ ನಂತರ ಪೊಲೀಸ್ ಕಮಿಷನರ್ ಅವರು ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಘಟನೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಅದು ಅಪೂರ್ಣವಾದ ಮಾಹಿತಿ, ಸಂಪೂರ್ಣ ವಿವರಗಳನ್ನು ಕೊಟ್ಟಿಲ್ಲ, ಇನ್ನು ಪೊಲೀಸ್ ಎಂಕ್ವೈರಿಯಿಂದ ಆಗ್ತದೆ ಅಂತ ಹೇಳಿದ್ದಾರೆ. ಯಾವ ರೀತಿ ಮಾಹಿತಿ ಅಂತ ಹೇಳಿದರೆ, ಒಂದಂತೂ ಅಲ್ಲಿ ಕ್ರಿಕೆಟ್ ಪಂದ್ಯಾಟ ನಡೆದಿದೆ, ಹೌದು, ಒಂದಷ್ಟು ತಂಡಗಳು ಬರ್ತದೆ, ಆ ತಂಡಗಳು ಒಂದು ವೀಕ್ಷಕರು ಬರ್ತಾರೆ, ಕ್ರಿಕೆಟ್ ಆಡ್ತಾರೆ, ಪೊಲೀಸರಿಗೆ ಮಾಹಿತಿ ಇರ್ತದೆ. ಅಲ್ಲಿ ವಲಸೆ ಕಾರ್ಮಿಕನೊಬ್ಬ ಬಂದಿದ್ದಾನೆ, ಅವನಿಗೆ ಏನೋ ಕ್ಷುಲ್ಲಕ ಕಾರಣಕ್ಕೆ ಜಗಳಾಗಿದೆ ಅಂತೆ. ಜಗಳಾಗಿ ಸಚಿನ್ ಎಂಬಾತ ದೊಣ್ಣೆಯಿಂದ ಹೊಡೆದಿದ್ದಾನಂತೆ. ಅದನ್ನು ನೋಡಿ ಉಳಿದವರೆಲ್ಲ ಸೇರಿಕೊಂಡು ಹೊಡೆದಿದ್ದಾರೆ, ಹೊಡೆದು ಅವನನ್ನು ಕೊಂದಿದ್ದಾರೆ. ಇದಿಷ್ಟು ಈಗ ಅವರು ಕೊಡುವಂಥ ಮಾಹಿತಿ. ಇಷ್ಟು ಮಾಹಿತಿ ಕೊಡಲಿಕ್ಕೆ ಸುಮಾರು ನಲವತ್ತ ಎಂಟು ಗಂಟೆ ಬೇಕಾಯಿತು ಪೊಲೀಸರಿಗೆ. ಒಂದು ಕ್ರಿಕೆಟ್ ಮ್ಯಾಚ್ ಆಡೋದು ಹಾಡು ಹಗಲಲ್ಲಿ ಎರಡು ಮಧ್ಯಾಹ್ನ ಎರಡೂವರೆಯಿಂದ ಐದೂವರೆ ಗಂಟೆ ಒಳಗೆ ನಡೆದಂಥ ಘಟನೆ ಅಂತ ಹೇಳ್ತಾರೆ. ಇಷ್ಟು ಮಾಹಿತಿ ಪಡ್ಕೊಳ್ಳಿಕ್ಕೆ ನಲವತ್ತೆಂಟು ಗಂಟೆ ಪೊಲೀಸರಿಗೆ ಬೇಕಾಯಿತು. ನಾನು ಕೇಳ್ತಾ ಇರೋದು ಅಲ್ಲಿಯ ಸ್ಥಳೀಯ ಸ್ಥಳೀಯ ಪೊಲೀಸರ ಪೊಲೀಸರ ವೈಫಲ್ಯ ಹೇಗೆ ಎದ್ದು ಕಾಣ್ತಾ ಇದೆ ಅಂತ ಹೇಳಿದರೆ, ಈ ಘಟನೆ ನಡೆದು ಘಟನೆ ನಡೆದ ಮೇಲೆ ಸಾಧಾರಣವಾಗಿ ಸಾರ್ವಜನಿಕವಾಗಿ ಸೋಮವಾರ ಬೆಳಿಗ್ಗೆ ಆದಿತ್ಯವಾರ ರಾತ್ರಿ ಜನ ಮಾತಾಡಿಕೊಡ್ತಾ ಇದ್ರು, ಒಬ್ಬನನ್ನು ಹೊಡೆದು ಕೊಂದಿದ್ದಾರೆ, ಅವ ಮುಸಲ್ಮಾನನಾಗಿದ್ದ, ಅವನ ಅವನ ಹೆಣ ಅಲ್ಲಿ ಸಿಕ್ಕಿದೆ. ಪೊಲೀಸರಿಗೆ ಅಲ್ಲಿ ಪೊಲೀಸರು ಹೋಗುವಾಗ ಹೆಣ ಸಿಕ್ಕಿದೆ ಅಂತೆ, ಅದನ್ನು ತಂದು ಮೋರ್ಚರಿಯಲ್ಲಿ ಹಾಕಿದ್ದಾರೆ. ಸಾರ್ವಜನಿಕವಾಗಿ ಜನ ಎಲ್ಲ ಮಾತಾಡ್ತಿದ್ರು, ಯಾರೆಲ್ಲ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಹೊಡಿಲಿಕ್ಕೆ ಯಾರೆಲ್ಲ ಹೋಗಿದ್ದಾರೆ, ಇದು ಸಂಪೂರ್ಣ ಮಾಹಿತಿ ಸಾರ್ವಜನಿಕರಲ್ಲಿದೆ. ಪೊಲೀಸ್ ಒಂದು ವೇಳೆ ಗುಪ್ತಚರ ಇಲಾಖೆ ಸರಿಯಾಗಿ ಕೆಲಸ ಮಾಡಿದ್ದಿದ್ರೆ ಐದು ನಿಮಿಷದಲ್ಲಿ ಯಾರೆಲ್ಲ ಅಲ್ಲಿ ಹಲ್ಲೆ ಮಾಡಿದ್ದಾರೆ ಅವರ ಬಗ್ಗೆ ಮಾಹಿತಿ ಪಡ್ಕೊಳ್ಳಿಕ್ಕೆ ಏನೂ ಕಷ್ಟ ಇರಲಿಲ್ಲ. ಯಾವುದೋ ಕಾಡಿನಲ್ಲಿ ಅಥವಾ ಯಾವುದೋ ಒಂದು ಸಮುದ್ರ ತೀರದಲ್ಲಿ ಆಗಿದ್ರೆ ನಾವು ನಂಬುವುದಿತ್ತು. ಆದರೆ ಇದು ಬಟಾ ಬಯಲು ನಡೆದಂತಹ ಒಂದು ಘಟನೆಯನ್ನ ಅದು ಸಹ ಅಪೂರ್ಣ ಮಾಹಿತಿ ಇವತ್ತು ಹೊರಗೆ ಹಾಕಿದ್ದಾರೆ. ಗುಂಪು ಹತ್ಯೆ, ಸುಮಾರು ನಲವತ್ತು ನಲವತ್ತರಿಂದ ಐವತ್ತು ಜನ ಸೇರಿ ಹೊಡೆದು ಕೊಂದಿದ್ದಾರೆ. ದೊಣ್ಣೆಯಿಂದ, ಬ್ಯಾಟ್ನಿಂದ, ಆಮೇಲೆ ಕಲ್ಲಿನಿಂದ ಜಜ್ಜಿ ಅವನನ್ನು ಕೊಲ್ಲಲ್ ಕೊಂದಿದ್ದಾರೆ ಅಂತ ಮಾಹಿತಿ ಇತ್ತು. ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ವೈರಲ್ ಆಗ್ತದೆ. ವೈರಲ್ ಆದಮೇಲೆ ನಾವು ಪೊಲೀಸ್ ಕಮಿಷನರ್ ಅವರಿಗೆ ನಾವು ಇದನ್ನ ಯಾರಿಗೆ ಮುಟ್ಟಿಸಬೇಕು ಅವರಿಗೆ ಮಾಹಿತಿಯನ್ನು ಮುಟ್ಟಿಸಿದ್ದೇವೆ. ಇದರ ತೀವ್ರತೆ ಹೆಚ್ಚಾದ ಮೇಲೆ ತಕ್ಷಣ ಪೊಲೀಸ್ ಕಮಿಷನರೇ ನಮಗೆ ಮಾಹಿತಿ ನೀಡ್ತಾರೆ, ಯಾರಾದರೂ ನೀವು ನಾವು ಅದು ಬ್ಯಾಟ್ನಲ್ಲಿ ದೊಣ್ಣೆಯಿಂದ ಹೊಡೆದು ಮಾರಕಾಯುಧಗಳಿಂದ ಅಟ್ಯಾಕ್ ಮಾಡಿ ಕೊಂದಿದ್ದಾರೆ ಅಂತ ಹೇಳಿದ ಕೂಡಲೇ ಪೊಲೀಸರ ಒಂದು ಅವರಿಗೆ ಪ್ರಜ್ಞೆ ಹೇಳ್ತದೇನೋ ಅದು ಗೊತ್ತಿಲ್ಲ. ಕೂಡಲೇ ಕೂಡಲೇ ಬಂದು ಬೇಕಿದ್ರೆ ನೀವು ಒಂದು ಐದಾರು ಜನ ಬಂದು ದೇಹವನ್ನು ಪರೀಕ್ಷಿಸಿ, ಮಾರಣಾಂತಿಕವಾದ ಯಾವುದೇ ಗಾಯ ಕಾಣ್ತಾ ಇಲ್ಲ ಅಂತ ಪೊಲೀಸರಿಂದ ಬಂದ ಮಾಹಿತಿ ನಮಗೆ. ಹಾಗೆ ನಿನ್ನೆ ರಾತ್ರಿ ನಾವು ಒಂದು ಹತ್ತು ಜನ ಶವಾಗಾರಕ್ಕೆ ಭೇಟಿ ನೀಡಿದೆವು. ಪೊಲೀಸ್ ಕಮಿಷನರ್ ಇದರ ವ್ಯವಸ್ಥೆ ಮಾಡಿದರು. ನಾವು ಶವಾಗಾರಕ್ಕೆ ಹೋಗಿ ಬಾಗಿಲು ತೆಗೆದು ನೋಡುವಾಗ ಪೋಸ್ಟ್ ಮಾರ್ಟಮ್ಗೆ ರೆಡಿ ಆಗ್ತಾ ಇತ್ತು. ನಾನು ಹೇಳಿದೆ, ವಾರಿಸ್ದಾರು ಯಾರಿಸ್ದಾರು ಯಾರು ಬಂದಿಲ್ಲ, ಯಾರು ಅಂತ ಗೊತ್ತಿಲ್ಲ. ಆಮೇಲೆ ಈಗ ಪೋಸ್ಟ್ ಮಾಡಿ ಇದು ಅನೇಕ ಅನುಮಾನಗಳನ್ನು ಹುಟ್ಟು ಹಾಕಿದೆ. ಆದ ಕಾರಣ ನಾವು ಪೋಸ್ಟ್ ಮಾರ್ಟಮ್ ಮಾಡೋದೇ ಗೊತ್ತಿಲ್ಲ, ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದೇವೆ, ನೀವು ಬನ್ನಿ ಅಂತ ಹೇಳಿದರು. ಯಾವುದೇ video ನೀವು ಮಾಡಬಾರ್ದು, ಅದೆಲ್ಲ ನಮಗೆ ಕಂಡೀಷನ್ ಆಗಿದೆ. ಇಲ್ಲ ನಾವು ಫೋಟೋ ತೆಗಿಲೇಬೇಕು ಅಂತ ಹೇಳಿದೆವು. ನಾವು ಫೋಟೋ ತೆಗೆದೆವು. ಪರಿಶೀಲನೆ ಮಾಡಿದಾಗ ದೇಹದ ತಲೆಯಿಂದ ಕಾಲಿನವರೆಗೂ ಗಾಯ ಇದೆ. ಪಕ್ಕೆಲುಬು ಪಕ್ಕೆಲುಬಿನಲ್ಲಿ ಬಹಳ ದೊಡ್ಡ ಗಾಯ ಇದೆ. ಕುತ್ತಿಗೆಯಲ್ಲಿ ಯಾವುದೋ ಒಂದು ಆಯುಧದಿಂದ ಕುತ್ತಿದಂತಹ ಹೋಲ್ ಕಾಣ್ತದೆ. ಬೆನ್ನಿಗೆ ವಿಪರೀತ ಪೆಟ್ಟು ಬಿದ್ದಿದೆ. ಹೊಟ್ಟೆ ಅನೇಕ ಕಡೆ ಗಾಯ ಇದೆ. ಪೃಷ್ಠದಲ್ಲಿ ಏಟಿದೆ. ದೃಢಕಾಯದ ದೃಢಕಾಯದ ಯುವಕ, ಮೂವತ್ತೈದು ವರ್ಷ ಆಗಿರ್ಬೋದು, ದೃಢಕಾಯದ ಗಟ್ಟಿ ಮುಟ್ಟಿದ್ದಾನೆ. ಕಾರ್ಮಿಕ, ಕೂಲಿ ಕಾರ್ಮಿಕ ಬೇರೆ, ಗಟ್ಟಿ ಮುಟ್ಟಿದ್ದಾನೆ. ಎದೆಯಲ್ಲಿ ಸಹ ಗುದ್ದಿದಂತಹ, ಬಲವಾದ ಗುದ್ದಿದಂತಹ ಏಟು ಇದು ಕಾಣ್ತದೆ. ಇಡೀ ದೇಹದಲ್ಲಿ ಗಾಯ ಇದೆ. ಆಮೇಲೆ ಅದು ಇಂಟರ್ನಲ್ ಇಂಜುರಿ ಅಂತ ಇಂಟರ್ನಲ್ ಇಂಜುರಿ ಅಂತ ಮೃತಪಟ್ಟಿದ್ದಾನೆ ಅಂತೆ. ರಾತ್ರಿ ಒಂದು ಗಂಟೆ ರಾತ್ರಿಗೆ ಪ್ರಾಥಮಿಕ ವರದಿಯಿಂದ, ಪೋಸ್ಟ್ ಮಾರ್ಟಮ್ನ ಪ್ರಾಥಮಿಕ ವರದಿಯಿಂದ ಅದು ಇಂಟರ್ನಲ್ ಇಂಜುರಿ ಆಗಿದೆ ಅಂತ ಬಂತು. ಅದು ಸಹ ಅವರ ಲುಕೌಟ್ ನೋಟಿಸಲ್ಲಿ ಅನೇಕ ಸಂಶಯಗಳು. ಅವ ಮಾದಕ ವಸ್ತು ಸೇವಿಸಿ ಸತ್ತಿರ್ಬೋದು, ಅಥವಾ ಯಾರೋ ಸೇರಿ ಹತ್ಯೆ ಮಾಡಿರ್ಬೋದು. ಇದೆಲ್ಲ ಇಂಥ ಒಂದು ಕೆಲವು ಒಂದು ಅಡ್ಡಕ್ಕೆ ಗೋಡೆ ದೀಪ ಇಟ್ಟ ಹಾಗೆ ಹಾಗೆ ಮಾತಾಡಿದರು ಅದರ ಅವರ ಲುಕೌಟ್ ನೋಟಿಸ್ನಲ್ಲಿರುವಂಥದ್ದು. ಅಂತೂ ಒಬ್ಬ ಅಮಾಯಕ ಬಲಿಯಾಗಿದ್ದಾನೆ, ಅವನನ್ನು ಕೊಂದೇ ಬಿಟ್ಟಿದ್ದಾರೆ. ಇವತ್ತು ಹದಿನೈದು ಜನರನ್ನ, ರಾತ್ರಿ ಆರು ಜನ, ಬೆಳಿಗ್ಗೆ ಏನೋ ಬೆಳಿಗ್ಗೆ ಇವತ್ತು ಹದಿನೈದು ಜನರನ್ನು ತಂದು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಬೇಕಿದ್ದು ನಾನು ಹೇಳ್ತಾ ಇರೋದು, ಇಷ್ಟೊಂದು ದೊಡ್ಡ ಪ್ರಕರಣ ನಡೆದಿದೆ ಜಿಲ್ಲೆಯಲ್ಲಿ. ಈ ಫಸ್ಟ್ ಟೈಮ್ ಆಗಿ ಇಂಥ ಗುಂಪು ಹಲ್ಲೆ, ಗುಂಪು ಹತ್ಯೆ ಆಗ್ತಾ ಇರೋದು ಬಹುಶಃ ಫಸ್ಟ್ ಟೈಮ್. ಹಿಂದೆ ಕೆಲವು ಕೋಮುಗಲಭೆಲ್ಲ ನಡೆದಿದೆ, ಆದರೆ ಒಂದು ಪರ್ಟಿಕ್ಯುಲರ್ ಆಗಿ ಇನ್ನು ಯಾವ ರೀತಿ ಕ್ರಿಕೆಟ್ ಮೈದಾನಕ್ಕೆಲ್ಲ ಇವರು ಅನುಮತಿ ಕೊಡ್ತಾರೆ ನಮ್ಗೆ ಗೊತ್ತಿಲ್ಲ. ಯಾವ ರೀತಿ ಕ್ರಿಕೆಟ್ ಕ್ರಿಕೆಟ್ನಲ್ಲಿ ಬಂದಂಥ ಒಂದು, ಅದು ಸಹ ನನಗೆ ಈಗಲೂ ಸಹ ಕ್ಲಾರಿಟಿ ಇಲ್ಲದ್ದು. ಕಮಿಷನರ್ ಹೇಳುವಾಗ ಕ್ಷುಲ್ಲಕ ಕಾರಣಕ್ಕಾಗಿ, ಯಾವ ಕಾರಣಕ್ಕಾಗಿ ಕ್ಷುಲ್ಲಕ ಕಾರಣ ಅಂತ ಇವರಿಗೆ ಹೇಗೆ ಮಾಹಿತಿ ಬಂತು? ಒಂದು ಏನಾದರೂ ಕ್ಷುಲ್ಲಕ ಆದ್ರೆ ಒಂದು ಕಾರಣ ಬೇಕಲ್ವಾ? ಒಂದು ಕ್ರಿಕೆಟ್ನ ವಿಷಯದಲ್ಲಿ ಮಾತಾಡಬೇಕಿದ್ರೆ ಯಾವುದೋ ವಲಸೆ ಕಾರ್ಮಿಕರೊಬ್ಬ ಯಾವ ತಂಡದಲ್ಲಿ ಆಡ್ಲಿಕ್ಕೆ ಬಂದಿದ್ದಾನೆ, ಯಾವ ತಂಡದಲ್ಲಿ ಆಡ್ತಾ ಇದ್ದಾರೋ ಆಟಗಾರನೋ ಅಥವಾ ಹೊರಗಿಂದ ಬಂದಿದ್ದಾದ್ರೆ ಯಾಕೆ ಬಂದ, ಯಾಕೆ ಬಂದ? ಆಯ್ತು, ಕ್ಷುಲ್ಲಕ ಕಾರಣ ಅಂದ್ರೆ ಏನು ಕ್ಷುಲ್ಲಕ ಕಾರಣ? ನೆಪ ಒಡ್ಡಿ, ಕ್ಷುಲ್ಲಕ ಕಾರಣದ ನೆಪ ಒಡ್ಡಿ ಸಚಿನ್ ಎಂಬಾತ ದೊಣ್ಣೆಯಿಂದ ಹಲ್ಲೆ ಮಾಡಿದ್ದಾನಂತೇಳಿ ನಿಮಗೆ ಪರ್ಟಿಕ್ಯುಲರ್ ಆದ್ರೆ ಕೆಲವು ಜನರ ಹೆಸರನ್ನು ಹೇಳಿದಿರಿ. ನಿನ್ನೆಯ ಬೆಳಿಗ್ಗೆಯಿಂದ ಸ್ಥಳೀಯ bjp ಯ ಕಾರ್ಪೊರೇಟರ್ ಒಬ್ಬರ ಪತಿ ಇದರಲ್ಲಿ ನೇರ ಶಾಮೀಲಾಗಿದ್ದಾನೆ ಅಂತ ಸಾರ್ವಜನಿಕ ವಲಯದಲ್ಲಿ ಮಾತಾಡ್ತಾ ಇದ್ರು. ಅದರ ಎಡೆಯಲ್ಲಿ ದೇಶ ವಿರೋಧಿ ಘೋಷಣೆ ಕೂಗಿದ್ದಾರೆ ಅಂತ ಹೇಳಿ ಈ ದುಷ್ಕರ್ಮಿಗಳ ಗುಂಪೇ ಕೆಲವೊಂದು ಕಡೆ ಇದು ಹೊರಗೆ ಮಾತಾಡ್ತಾ ಇದ್ರಂತೆ, ದುಷ್ಕ ದೇಶ ವಿರೋಧಿ ಇದು ಘೋಷಣೆ ಕೂಗಿದ್ದಾರೆ ಅಂತ ಹೇಳಿ, ದೇಶ ವಿರೋಧಿ ಕೂಗಿದ್ದಾರೆ ಅಂತ ಹೇಳಿ ಒಂದು ಲೇಬಲ್ ಅಂಟಿಸಿ ಈ ಕೊಲೆಯನ್ನ ಸಮರ್ಥಿಸುವಂತ ಮಟ್ಟಿಗೆ ಸಹ ಈ ದುಷ್ಕರ್ಮಿಗಳು ಬಂದಿದ್ದಾರೆ ಅಂತ ಆಯ್ತು. ಅದು ಯಾವ ಜಾತಿಯವನೇ ಇರ್ಬೋದು, ಅವ ಯಾವ ಜಾತಿ ಅಂತ ನಮ್ಗೆ ಗೊತ್ತಿಲ್ಲ. ಈಗ ಸಸ್ಪೆಕ್ಟೆಡ್ ನಾವು ನೋಡಿದ ಮಟ್ಟಿಗೆ ಅವನ ದೇಹ ಪ್ರಕೃತಿ, ಅವನ ಅದೆಲ್ಲ ಪರೀಕ್ಷಿಸಿದಾಗ ಮುಸಲ್ಮಾನ ಇರಬಹುದು ಅಂತ ನಾವು ಒಂದು ಖಾತರಿಪಡಿಸಿಕೊಂಡಿದ್ದೇವೆ. ಅಷ್ಟು ಬಿಟ್ಟರೆ ಅದು ಯಾರು, ಎಲ್ಲಿ ಅವ, ಏನು ಅಂತ ಗೊತ್ತಿಲ್ಲ. ಕಮಿಷನರ್ ಹೇಳ್ತಾರೆ ಮಲಯಾಳಿ ಮಾತಾಡ್ತಾ ಇದ್ದ, ಮಲಯಾಳಿ ಮಾತಾಡ್ತಾ ಇದ್ದಾನಂತೆ ಎಂಬ news ಅವರಿಗೆ ಹೇಗೆ ಬಂತು, ಮತ್ತೆ ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ದ, ಇದಕ್ಕೆಲ್ಲ ಗುಪ್ತಚರ ಇಲಾಖೆ ಯಾಕೆ ಈ ಗುಪ್ತಚರ ಇಲಾಖೆ ಇರುವಂತಹದ್ದು? ಇಷ್ಟು ಮಾಹಿತಿ ಸಂಗ್ರಹ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಇಲ್ಲದಿದ್ರೆ ಒಂದು ಇಲ್ಲಿ ನೇರವಾಗಿ ವಾಮಂಜೂರು ಆ ಸ್ಥಳೀಯ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳ ವೈಫಲ್ಯ ನೇರವಾಗಿ ಎದ್ದು ಕಾಣ್ತಾ ಇದೆ. ಕೂಡಲೇ ಅವರನ್ನ ಸಸ್ಪೆಂಡ್ ಮಾಡಬೇಕು ಈ ಪ್ರಕರಣದಲ್ಲಿ. ಯಾಕಾಗಿ ಅವರು ಕಮಿಷನರ್ಗೆ ತಪ್ಪು ಮಾಹಿತಿಯನ್ನ ನೀಡಿದರು? ಯಾವುದೇ ಗಾಯ ಇಲ್ಲ ಅಂತ ಹೇಳಿ ನಮ್ಮನ್ನು ತಂದು ತೋರಿಸಲಿಕ್ಕೆ ಕಾರಣ ಏನು? ಮಾರಣಾಂತಿಕವಾದ ಯಾವುದೇ ಗಾಯ ಇಲ್ಲ, ಆದ ಕಾರಣ ಹೇಗೆ ಮೃತಪಟ್ಟಿದ್ದಾನೆ ಅಂತ ಹೇಳಿ ಅದು ಸಸ್ಪೆಕ್ಟ್ ಅಂತ ಹೇಳಿ ನಮ್ಮನ್ನು ಕರೆದು ಹತ್ತು ಜನರನ್ನ ಅಲ್ಲಿ ತಿರುಗಿಸಿದ್ರಲ್ಲ, ಹಾಗಾದ್ರೆ ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟರ್ ಕೊಟ್ಟ ಮಾಹಿತಿ ಸುಳ್ಳಾಗಿದ್ರೆ ಆ ಪೊಲೀಸ್ ಅಧಿಕಾರಿಯನ್ನು ಇಟ್ಟುಕೊಂಡು ಇವರು ಏನು ತನಿಖೆ ಮಾಡ್ತಾರೆ? ಎರಡನೇದು, ನಿನ್ನೆ ಬೆಳಿಗ್ಗೆಯಿಂದಲೂ ಜನ ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ರು, ಆರೋಪಿಗಳನ್ನು ರಕ್ಷಿಸಲಿಕ್ಕೆ bjp ಯ ಜನಪ್ರತಿನಿಧಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಈ ಕೇಸಿನ ಪ್ರಭಾವವನ್ನು ತಗ್ಗಿಸಲಿಕ್ಕೆ, ಇದು ಕೇವಲ ಒಂದು ಆಕ್ಸಿಡೆಂಟಲ್ ಡೆತ್ ಆಗಿ ಅದನ್ನು ತೋರಿಸಿ ಅಂತ ಹೇಳಿ ಪ್ರೆಷರ್ ಬರ್ತಾ ಇದೆ ಅಂತ ಹೇಳಿ ನಿನ್ನೆ ಸಾರ್ವಜನಿಕವಾಗಿ ಮಾತಾಡಿದ್ದು ಸಾರ್ವಜನಿಕ ಇದು ಸಾಮಾಜಿಕ ಜಾಲತಾಣದಲ್ಲೆಲ್ಲ ಸ್ಪ್ರೆಡ್ ಆಗಿದೆ, ಹರಡ್ತಾ ಇತ್ತು. ಇಷ್ಟಿದ್ದು ಸಹ ಇವತ್ತಿಗೂ ನಲವತ್ತು ಗಂಟೆಯಲ್ಲಿ ಈ ವ್ಯಕ್ತಿ ಎಲ್ಲಿಂದ ಬಂದವ ಅಂತ ಗೊತ್ತಿಲ್ಲ. ನಿನ್ನೆ ಸಂಜೆವರೆಗೂ ಈ ಆರೋಪ ಹತ್ಯೆ ಮಾಡಿದ ಆರೋಪಿಗಳನ್ನ ಹಾಗೆ ಬಿಟ್ಟು ಬಿಟ್ಟು ರಾತ್ರಿ ಒತ್ತಡ ತೀವ್ರವಾದ ಮೇಲೆ ಇವರನ್ನು ಅರೆಸ್ಟ್ ತಂದು ಸ್ಟೇಷನ್ ಅಲ್ಲಿ ಹಾಕಿದ್ದಾರೆ. ಹಾಗಾದ್ರೆ ಯಾಕೆ ಮೂವತ್ತಾರು ಗಂಟೆ ಈ ಆರೋಪಿಗಳನ್ನ ಹೇಗೆ ಬಿಟ್ಟರು? ಇನ್ನು ನಾನು ಪೊಲೀಸ್ ಅಧಿಕಾರಿಯವರಲ್ಲಿ ಈ ಘಟನೆಗೆ ಈ ಘಟನೆಗೆ ಕಾರಣಕರ್ತರು ಯಾರಿದ್ದಾರೋ, ಆ ಟೀಮ್ನಲ್ಲಿ ಎಷ್ಟು ಜನ ಇದ್ರು ಮಾಹಿತಿ ಪೊಲೀಸ್ ಇಲಾಖೆಯವರ ಹತ್ರ ಮಾಹಿತಿ ಇದೆ, ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದಾರೆ. ಎಲ್ಲರಿಂದ ಮಾಹಿತಿಯನ್ನು ಸಂಗ್ರಹಿಸಬೇಕು. ಸಾಕ್ಷ್ಯಾಧಾರಗಳನ್ನ ಈಗ ಮಾಬ್ ಲಿಂಚಿಂಗ್ ಅಂತ ಹೊಸ ಸೆಕ್ಷನ್ ಅನ್ನ ಹಾಕಿದ್ದಾರೆ ಅಂತೇಳಿ ಕಮಿಷನರ್ ಹೇಳಿದ್ದಾರೆ. ಅದಕ್ಕೆ ಬೇಕಾದ ಪೂರಕ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡುವಂತ ಜವಾಬ್ದಾರಿ ಪೊಲೀಸರಿಗಿದೆ. ಯಾವುದೇ ಕಾರಣಕ್ಕೆ ಇದರಲ್ಲಿ ಯಾವೊಬ್ಬ ಆರೋಪಿಯನ್ನು ಬಚಾವ್ ಮಾಡುವಂತ ಪ್ರಯತ್ನ ಮಾಡಬಾರದು, ನಿಷ್ಪಕ್ಷವಾದ ತನಿಖೆಯನ್ನ ಮಾಡಲೇಬೇಕು. ಸರ್ಕಾರಕ್ಕೆ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ತಕ್ಷಣ ಗೃಹ ಸಚಿವರು Dakshina kannada ಜಿಲ್ಲೆಗೆ ಬಂದು ನೋಡ್ಬೇಕಿದನ್ನು, ಅವಲೋಕನ ಮಾಡಬೇಕು. ಶಾಂತಿ ಸುವ್ಯವಸ್ಥೆ ಬಗ್ಗೆ ಮತ್ತೆ ಇಲ್ಲಿ ಸೂಕ್ತ ಸಲಹೆ ಸೂಚನೆ ನೀಡಬೇಕು. ಪೆಹಲ್ಗಾಮ್ ದುರಂತದ ನಂತರ mangalore ಇಷ್ಟು ಶೋಕದಲ್ಲಿರುವಾಗ ಶೋಕದಲ್ಲಿರುವಾಗ ಈ ಘಟನೆ ನಡೆದು ಜನಜೀವನವನ್ನು ಬೆಚ್ಚಿ ಬೀಳಿಸಿದೆ. ಪೆಹಲ್ಗಾಮ್ ದುರಂತದ ನಂತರ ಕೆಲವು ಮುಖಂಡರುಗಳ ಉದ್ರೇಕಕಾರಿ ಭಾಷಣಗಳಿಂದ ಪ್ರೇರಿತರಾಗಿ ಪ್ರಚೋದಿತರಾಗಿದ್ದ ಗುಂಪೇ ಇಲ್ಲಿ ಇವರನ್ನ ಕೊಂದು ಹಾಕಿದೆ. ಪುತ್ತೂರಿನಲ್ಲಿ ಒಬ್ಬ ಪ್ರೆಸ್ ಮಾಡ್ತಾನೆ, ನಾವೆಲ್ಲ ಸೇರಿ ಗುಜರಾತ್ನಲ್ಲಿ ಯಾವ ರೀತಿ ಮಾಡಿದ್ರು ಹಾಗೆಲ್ಲ ಮಾಡಿ ಮಾರಣ ಹೋಮ ಮಾಡುವಂತ ಕರೆ ಕೊಡ್ತಾನೆ. ಬೆಳ್ತಂಗಡಿಯಲ್ಲಿ ಉಜಿರೆಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಬಂದು ಪ್ರಚೋದನಕಾರಿ ಭಾಷಣ ಮಾಡಿ ಯುವಕರನ್ನ ಪ್ರೇರೇಪಿಸ್ತಾರೆ. ಇಂಥವರ ಮಾತನ್ನ ಕೇಳಿ ಇಲ್ಲಿ ಹುಡುಗರೆಲ್ಲ ಸೇರಿ ಇಂಥ ಗುಂಪು ಹತ್ಯೆಯನ್ನ ಮಾಡಿದ್ದಾರೆ. ಈ ಒಂದು ವೇಳೆ ಈ ಪ್ರಚೋದನಕಾರಿ ಭಾಷಣಗಳ ಮೇಲೆ ಇವರು ಕಡಿವಾಣ ಹಾಕಿದ್ದಿದ್ರೆ, ಕೇಸು ಹಾಕಿ ದಾಖಲೆ ಮಾಡದಿದ್ರೆ, ಅವರಿಗೆ ಬೇಕಾ ಸೂಕ್ತ ಕಡಿವಾಣ ಹಾಕಿದ್ದಿದ್ರೆ ಈ ಘಟನೆಗಳು ಸಂಭವಿಸ್ತಿರ್ಲಿಲ್ಲ ಎಂಬುದು ಸ್ಪಷ್ಟ. ಧಾರ್ಮಿಕ ಅವಹೇಳನಗಳು ನಿರಂತರವಾಗಿ ಜಿಲ್ಲೆಯಲ್ಲಿ ಮೂಲೆಯಲ್ಲಿ ನಡೀತಾ ಇದೆ ಕೆಲವು ಕಡೆ. ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ವೇಣೂರಿನಲ್ಲಿ ಬೆಳ್ತಂಗಡಿಯಲ್ಲಿ ಒಂದು ಘಟನೆ ನಡೆಯಿತು. ಹಿಂದೂ ಸಂಪ್ರದಾಯದ ಪ್ರಕಾರ ಪುರುಷ ಕಟ್ನ ಅಂತ ಹೇಳಿ ಒಂದು ಆಚರಣೆ ಇದೆ. ಹಿಂದಿನ ಕಾಲದಿಂದಲೂ ಬಂದು ನಡ್ಕೊಂಡು ಬಂದಂತ ಒಂದು ಆಚರಣೆ. ಆ ಆಚರಣೆಯ ನೆಪದಲ್ಲಿ ಮುಸ್ಲಿಂ ಸಮುದಾಯದ ಬಾಂಗನ್ನು ಅವಹೇಳನಿಸುವ, ಮುಸ್ಲಿಂ ಮಹಿಳೆಯರ ವೇಷ ಹಾಕಿ ಅಪಹಾಸ್ಯ ಮಾಡುವ, ಮುಸ್ಲಿಮರ ನಮ್ಮ ಪ್ರವಾದಿಯನ್ನ ಅವಹೇಳನ ಮಾಡುವ, ಅದು ಸಹ ಒಬ್ಬ ವ್ಯಭಿಚಾರಿಯ ರೀತಿಯಲ್ಲಿ ಪ್ರವಾದಿಯನ್ನ ಚಿತ್ರಿಸುವಂತಹ ಒಂದು ಘಟನೆ ಬೆಳ್ತಂಗಡಿಯ ಪೆರಾಡಿಯಲ್ಲಿ ನಡೆಯಿತು. ಕೇಸು ದಾಖಲಾಗಿದೆ, ಇವತ್ತಿಗೂ ಸಹ ಆರೋಪಿಗಳನ್ನ ಬಂಧನ ಆಗಿಲ್ಲ, ಬಂಧನ ಆಗಿಲ್ಲ ಇವತ್ತಿಗೂ ಸಹ. ಆರು ಜನರನ್ನ ಆರು ಜನರನ್ನ ಒಂದು ಸ್ಟೇಷನ್ ಮುಚ್ಚಳಿ ಕೊಟ್ಟು ಕಳಿಸಿಬಿಟ್ಟಿದ್ದಾರೆ. ಮೂವತ್ತು ಜನರ ಮೇಲೆ ಎಫ್ I R ಆಗಿದೆ, ಯಾರಿಗೂ ನೋಟಿಸ್ ನೀಡಿಲ್ಲ, ಯಾರನ್ನು ತರಿಸಲಿಲ್ಲ. ಕೆಲವು ಜನಪ್ರತಿನಿಧಿಗಳ ಬಾಯಿಗೆ ಇಲ್ಲಿ ಲಗಾಮು ಹಾಕದಿದ್ರೆ ಈ ಜಿಲ್ಲೆ ಖಂಡಿತ ಅಧೋಗತಿಗೆ ಬರುವುದರಲ್ಲಿ ಯಾವುದೇ ಸಂಶಯ ಕಾಡುವುದಿಲ್ಲ. ನಾನು ಈ ಮೂಲಕ ಪೊಲೀಸ್ ಪೊಲೀಸ್ ಕಮಿಷನರ್ ಅವರಿಗೆ ಹೇಳ್ತಾ ಇರೋದು, ದಯವಿಟ್ಟು ನೀವು ನಿಮ್ಮ ಖಾಕಿಗೆ ಅನುಗುಣವಾಗಿ ಕೆಲಸವನ್ನ ಮಾಡಲೇಬೇಕು. ಸೂಕ್ತ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸುವಂತಹ ಕೆಲಸ ಆಗಬೇಕು. ಯಾರದೇ ಒತ್ತಡಕ್ಕೆ ಮಣಿಬಾರದು, ನಿಷ್ಪಕ್ಷವಾದ ತನಿಖೆ ಆಗಬೇಕು. Dakshina kannada ಜಿಲ್ಲೆಯಲ್ಲಿ ಇನ್ನು ಭವಿಷ್ಯದಲ್ಲಿ ಯಾವತ್ತಿಗೂ ಸಹ ಗುಂಪು ಹತ್ಯೆ ಆಗಬಾರದು. ಯಾವುದೇ ಧರ್ಮದವನಿರಲಿ, ಸಿಕ್ಕಾಪಟ್ಟೆ ನಲವತ್ತು ಐವತ್ತು ಜನ ಸೇರಿ ಒಬ್ಬನನ್ನ ನಾಯಿಗೆ ಬಡಿದಾಗೆ ಬಡ್ದಾಗ್ತದೆ ಅಂತ ಹೇಳಿದ್ರೆ ಇಲ್ಲಿ ಏನು ಏನಾಗಿದೆ ಈ ಜಿಲ್ಲೆಗೆ ನನಗೆ ಅರ್ಥ ಆಗ್ತಾ ಇಲ್ಲ. ಪ್ರತಿ ವಾರ, ಪ್ರತಿ ಶನಿವಾರ ಆಯ್ತವಾರ ಕ್ರಿಕೆಟ್ ಆಡ್ತಾರೆ. ಕ್ರಿಕೆಟ್ ಆಟದಲ್ಲಿ ಸಾಧಾರಣವಾಗಿ ಗಲಾಟೆ ಆಗ್ತಾ ಇದೆ ಆಗ್ತಾ ಇದೆ ಅಲ್ಲಿ ಅಲ್ಲಿಗೆ ಮುಗಿಸ್ತಾರೆ. ಕೆಲವೊಮ್ಮೆ ಪೊಲೀಸ್ ಸ್ಟೇಷನ್ಗೆ ಏರುವುದೊಂದುಂಟು, ಆಮೇಲೆ ಅಲ್ಲಿ ಇತ್ಯರ್ಥ ಆಗುವುದಂತುಂಟು. ಆದರೆ ಈ ರೀತಿ ಬರ್ಬರವಾಗಿ ಒಬ್ಬನ ಕೊಂದು ಹಾಕುವಂಥದ್ದು ಇನ್ನೂ ಸಹ ಮುಖ್ಯವಾಗಿ ಪೊಲೀಸ್ ಕಮಿಷನರ್ ಹೇಳುವ ಪ್ರಕಾರ ಅಲ್ಲಿ ಬಿದ್ದಿದ್ದ ಹೆಣವನ್ನ, ಮೃತದೇಹವನ್ನ ನಾವು ಅದೇ ರೀತಿ ತಂದು ಶವಾಗಾರದಲ್ಲಿ ಇಟ್ಟಿದ್ದೇವೆ ಅಂತ. ಆ ಶವದಲ್ಲಿ, ಮೃತದೇಹದಲ್ಲಿ ಒಳ ಉಡುಪು ಇರಲಿಲ್ಲ, ನಾವು ಪರೀಕ್ಷೆ ಮಾಡಿದ್ದೇವೆ. ಕೇವಲ ಒಂದು ಜೀನ್ಸ್ ಪ್ಯಾಂಟ್ ಮಾತ್ರ ಇತ್ತು, ಶರ್ಟ್ ಇಲ್ಲ, ಎಲ್ಲಿ ಹೋಗಿತ್ತು ಅಂತ ಇಲ್ಲ, ಮೊಬೈಲ್ ಇಲ್ಲ, ಅವನ ಪರ್ಸ್ ಇಲ್ಲ. ಅವನ ಹತ್ರ ಏನಾದರೂ ದೂರದ ವಲಸೆ ಕಾರ್ಮಿಕರಾದ ಕಾರಣ ಅವರ ಹತ್ರ ಒಂದು ಸಣ್ಣ ಮೊಬೈಲ್ ಆದರೂ ಇದ್ದೇ ಇರ್ತದೆ, ಯಾವುದೂ ಇಲ್ಲ. ಹೊಡೆದದ್ದು ಕ್ರಿಕೆಟ್ ಮೈದಾನದಲ್ಲಿ, ಅವನನ್ನು ಎಳ್ಕೊಂಡು ಬಂದು ಹಾಕಿದ್ದು ರಸ್ತೆ ಬದಿಯಲ್ಲಿ. ಇದು ಸಾ ನೂರಾರು ಜನ ಕಣ್ಣಾರೆ ಕಂಡ ದೃಶ್ಯ ಇದು. ಸ್ಥಳೀಯವಾಗಿ ಇದನ್ನು ಇದೇನು ದೊಡ್ಡ ಇದಕ್ಕೆ ಏನು ದೊಡ್ಡ ಸಂಶೋಧನೆ ಬೇಕು ಅಂತಿಲ್ಲ. ಪತ್ ಒಂದು ವಾಮಂಜೂರು ಪರಿಸರಕ್ಕೆ ನೀವು ಹೋಗಿ ಯಾರಾದರೂ ಪತ್ರಕರ್ತರು ನಿಮ್ಮ ಹತ್ರ ಹೇಳಿದರೆ, ನೀವು ಹೋಗಿ ಅಲ್ಲಿ ಯಾರ ಹತ್ರ ಆದ್ರೂ ಕೇಳಿದ್ರೆ ಇದರ ಬಗ್ಗೆ ನಿಖರ ಮಾಹಿತಿಗಳು ಸಿಗ್ತದೆ. ಆದರೆ ಪೊಲೀಸ್ ಇಲಾಖೆಗೆ ಅದನ್ನ ಸಂಗ್ರಹ ಮಾಡಲಿಕ್ಕೆ, ಅವರನ್ನ ಅರೆಸ್ಟ್ ಮಾಡಲಿಕ್ಕೆ ಇಷ್ಟು ಟೈಮ್ ಬೇಕಾಯ್ತು ಅಂತ ಹೇಳಿದ್ರೆ, ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇರುವುದು, ಯಾವುದೇ ಕಾರಣಕ್ಕೆ ಇಂಥ ಗುಂಪು ಹತ್ಯೆಗಳು ಮುಂದೆ ನಡಿಬಾರದು. ಇದು ಯಾರು ಕೊಂದಿದ್ದಾರ, ಈಗ ಹದಿನೈದು ಜನರ ಬಂಧನ ಆಗಿದೆ. ಇದರಲ್ಲಿ ಕೆಲವು ಪ್ರಭಾವಿಗಳ ಹೆಸರು ಕೇಳಿ ಬರ್ತಾ ಇದೆ. ಆ ಪ್ರಭಾವಿಗಳು ಈಗ ಪಾತ್ರಧಾರ ಆಗಿರ್ಬೋದು, ಸೂತ್ರಧಾರಿಗಳು ಯಾರಿದ್ದಾರೆ, ಇವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು.
ಯಾರನ್ನೂ ಬಚಾವ್ ಮಾಡುವ ಉದ್ದೇಶ ಒಂದು ವೇಳೆ ಇದ್ದರೆ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಇದು ಹೇತುವಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಅತ್ಯಂತ ವಿನಮ್ರತೆಯಿಂದ Dakshina kannada ಜಿಲ್ಲೆಯ ಶಾಂತಿಪ್ರಿಯ ಜನರ ಒಂದು ಶಾಂತಿ ಭಂಗ ಆಗಿದೆ. ದಯವಿಟ್ಟು ಈ ಘಟನೆ ಯಾವತ್ತೂ ಮುಂದೆ ಮರುಕಳಿಸದಿರಲಿ. ಮತ್ತು ಎಲ್ಲ ಯುವಕರು ದಯವಿಟ್ಟು, ಏನು ಈಗ ಹದಿನೈದು ಜನ ಆಗಿದೆ, ಇಂಥವ್ರನ್ನು ನಮ್ಗೆ ಗೊತ್ತಿಲ್ಲ, ಅವರು ಎಲ್ಲಿ, ಅವರು ಯಾವ ಸಂಘಟನೆಗೆ ಸೇರಿದವರು ಎಂಬ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಆದರೆ ಒಂದು ಹೇಳ್ತೇನೆ, ಇಲ್ಲಿಯ ಕೆಲವು ಮುಖಂಡರ ಮಾತುಗಳಿಂದ ಪ್ರಚೋದಿತರಾಗಿಯೇ ಗುಂಪು ಗುಂಪು ಹಲ್ಲೆ ಮಾಡಿದ್ದು. ಅವರ ಮೇಲೆ ಒಂದು ವೇಳೆ ಸುಮೋಟೋ ಕೇಸು ದಾಖಲು ಮಾಡಿ ಅವರನ್ನ ಅವರನ್ನ ಜೈಲಿಗಟ್ಟಿದ್ದಿದ್ರೆ ಖಂಡಿತ ಇದು ನಡೀತಿರ್ಲಿಲ್ಲ. ಮುಂದೆ ಸಹ ಅಷ್ಟೇ, ಧಾರ್ಮಿಕ ಪ್ರಚೋದನಕಾರಿ ಮಾತನಾಡುವವರನ್ನ ತಕ್ಷಣ ಬಂಧಿಸಬೇಕು, ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಸಹಕರಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.